ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಕಿಡ್ನಾಪ್ ಕೇಸ್ನಲ್ಲಿ ಬೇಲ್ ಪಡೆದಿರೋ HD Revanna ಮೇಲೆ ಮತ್ತೊಂದು ಕೇಸ್ ಜಡಿಯಲಾಗಿದೆ. ಈಗ ಅದೇ ಪ್ರಕರಣ ಗಂಭೀರ ಸ್ವರೂಪವನ್ನ ಪಡೆದುಕೊಂಡಿದ್ದು, ಮಾಜಿ ಮಿನಿಸ್ಟರ್ಗೆ ಬಂಧನದ ಭೀತಿ ಶುರುವಾಗಿದೆ.
HD ರೇವಣ್ಣಗೆ ಎರಡನೇ ಕೇಸ್ ಕಳವಳ. ಸದ್ಯ ಸೋಮವಾರದವರೆಗೂ ನಿರಾಳ. ಕಿಡ್ನಾಪ್ ಕೇಸ್ನಲ್ಲಿ ಬೇಲ್ ಪಡೆದ ಮಾಜಿ ಮಿನಿಸ್ಟರ್ಗೆ ಮತ್ತೆ ಬಂಧನದ ಭೀತಿ ಶುರುವಾಗಿದೆ. ಲೈಂಗಿಕ ದೌರ್ಜನ್ಯದ ಕೇಸ್ HD Revanna ಕೊರಳು ಸುತ್ತಿದೆ. ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ಜಾಮೀನು ನೀಡುವಂತೆ HD Revanna court ಮೊರೆ ಹೋಗಿದ್ರು. 42ನೇ ಎಸಿಎಂಎಂ ಕೋರ್ಟ್ ವಿಚಾರಣೆ ನಡೆಸಿ ಸೋಮವಾರಕ್ಕೆ ಆದೇಶವನ್ನ ಮುಂದೂಡಿದೆ. ಈ ಮಧ್ಯೆ ರೇವಣ್ಣ ಪರ ವಕೀಲ ನಾಗೇಶ್ 10 ಹಲವು ಅಂಶಗಳನ್ನ ಕೋರ್ಟ್ ಮುಂದೆ ಇಟ್ಟರು. ಸೆಕ್ಷನ್ 376 ಹಾಕಿದ ಮೇಲೆ ಜಾಮೀನು ನೀಡಲು ಬರಲ್ಲ. ಜಾಮೀನು ರಹಿತ ಪ್ರಕರಣದಲ್ಲಿ ಜಾಮೀನು ಸಾಧ್ಯವಿಲ್ಲ. ಎಸಿಎಂಎಂ ಕೋರ್ಟ್ ಜಾಮೀನು ನೀಡಲು ಹೇಗೆ ಸಾಧ್ಯ? ತನಿಖಾ ಹಂತದಲ್ಲಿ ಅಪರಾಧಿ ಯಾರೆಂದು ಹೇಳಲಾಗದು. ಈ ಹಂತದಲ್ಲಿ ಯಾವ ಸೆಕ್ಷನ್ ಎಂದು ನಿರ್ಧರಿಸಲು ಆಗಲ್ಲ. ಸೆಕ್ಷನ್ 376 ಅಡಿ ಸೆಷನ್ ಕೋರ್ಟ್ನಿಂದಲೇ ವಿಚಾರಣೆ, ಸೆಷನ್ ಕೋರ್ಟ್ನಿಂದಲೇ ಜಾಮೀನು ಅರ್ಜಿ ವಿಚಾರಣೆ ಸಾಧ್ಯ. ರೇವಣ್ಣ ಪರ ವಕೀಲರ ವಾದ: ನನ್ನ ಕಕ್ಷಿದಾರರ ಮೇಲೆ ಜಾಮೀನು ನೀಡಬಹುದಾದ ಸೆಕ್ಷನ್ಗಳಿವೆ. ಜಾಮೀನು ನೀಡುವ ಅಧಿಕಾರ ಈ ನ್ಯಾಯಾಲಯಕ್ಕೆ ಇದೆ. ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ಕಾನೂನು ಪಾಲನೆ ಆಗಿಲ್ಲ. ಮಹಿಳಾ ಅಧಿಕಾರಿ ವಿಡಿಯೋ ಹೇಳಿಕೆ ರೆಕಾರ್ಡ್ ಮಾಡಿಲ್ಲ. ಲೈಂಗಿಕ ದೌರ್ಜನ್ಯ ಕೇಸ್ ಬಗ್ಗೆಯೇ ಅನುಮಾನ ಇದೆ. ರಾಜಕೀಯ ಕಾರಣಕ್ಕಾಗಿ ಕೇಸ್ ದಾಖಲಿಸಿರಬಹುದು. ಇಷ್ಟೆಲ್ಲ ವಾದ ಪ್ರತಿವಾದದ ನಂತರ ಸೋಮವಾರಕ್ಕೆ ವಿಚಾರಣೆಯನ್ನ ಮುಂದೂಡಲಾಯಿತು. ನಂತರ ಕೊಂಚ ನಿರಾಳರಾದ HD Revanna court ಆವರಣದಲ್ಲೇ ಪ್ರಸಾದ ಹಂಚಿದ್ರು. Bureau report, Republic Kannada.
ಹುಬ್ಬಳ್ಳಿಯಲ್ಲಿ ನಡೆದ ಅಂಜಲಿ ಹತ್ಯೆ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಇತ್ತ ಮನೆ ಮಗಳನ್ನ ಕಳೆದುಕೊಂಡ ಬಡ ಕುಟುಂಬ ದಿಕ್ಕೇ ತೋಚದಂತಿದೆ. ಇದರ ಪರ Republic Kannada ಮೆಗಾ ಅಭಿಯಾನವನ್ನ ಕೂಡ ಕೈಗೊಂಡಿದೆ. ಆ ಕುರಿತ ಒಂದು ವರದಿ ನಿಮ್ಮ ಮುಂದೆ.
ಈಕಿನ ಫೋಟೋ ನೋಡಿ ಆದ್ರೂ ಕಣ್ಣೀರು ಬರುತ್ತೆ ಇಲ್ಲ ರೀ. ಗಂಡು ಮಕ್ಳಿಲ್ಲ ಮನೇಲಿ, ಆದ್ರೂ ಬೆಳಗ್ಗೆ ಬಂದು ಹೇಳ್ತಾರೆ, ಮನೆ ಎಷ್ಟೊತ್ತಿದ್ರು ಖಾಲಿ ಮಾಡ್ಬೇಕು ನೀವು.
Republic Kannada ನೊಂದವರ ಪಾಲಿಗೆ ಎಂದಿಗೂ ಇರುವ ಸುದ್ದಿ ಸಂಸ್ಥೆ. ನೇಹಾ ಹಿರೇಮಠ್ ಹತ್ಯೆ ವಿರುದ್ಧ ಧ್ವನಿ ಎತ್ತಿರುವ ರಿಪಬ್ಲಿಕ್ ಕನ್ನಡ ಅಂಜಲಿಗೂ ನ್ಯಾಯವನ್ನ ಒದಗಿಸಲು ಹೋರಾಡ್ತಾ ಇದೆ. ಅಂಜಲಿಗೆ ನ್ಯಾಯ ರಿಪಬ್ಲಿಕ್ ಅಭಿಯಾನ. ಸೂರಿಲ್ಲ, ದುಡ್ಡಿಲ್ಲ, ಬದುಕೋದ್ ಹೇಗೆ?